ನಮ್ದು ಈ ಸೈಡ್ ಐತೆ.
ಇಲ್ಲ. ಹಾಂ,
ಆಶೀರ್ವಾದ ಸರ್.
ಇವನ ಏನು ಹೆಸರು?
ವಿವೇಕಾನಂದ ಸರ್.
ಲೇ ವಿವೇಕ,
ವಿವೇಕಾನಂದ.
ಯಾರ ಮಗ ಇವ?
ಇವ ಪರಂಬೋಡ್ರ ಮಗ ಇವ, ಮೊಮ್ಮಗರು ಇವ.
ಕುರಿ ಪರಮಗೌಡ ಮಗ. ಹಾಂ ಹಾಂ,
ಇವ ನಮ್ಮ ಮಗ ಇವ. ಶ್ರೀರಾಮಪ್ಪ ತೆಗೆದ.
ಹಂಗೆ ಯಾಕೆ ಇಟ್ಕೋತೀವೋ? ನೀ ತೆಗಿ, ನೀ ಅವಂಗೆ ಹಚ್ತೀಯಲ್ಲ. ಪೇಷಂಟ್ ಬಂತೀಯ ನೀವಂತ ಶರ್ಟ್ ಚೇಂಜ್ ಮಾಡ್ಬೇಕಲ್ಲ, ತೊಗೊಂಬಂದಿರಿ
ತರ್ಸೇವಿ.
ಅದು ಊರಾಗ ತಂದಿರಲ್ಲ, ಚೇಂಜ್ ಮಾಡಿಸು.
ತರ್ಸೇವಿ, ಬರಾಕತ್ತಾರ.
ಈಗ ಬಿಚ್ಚ ಒಂದೈತೆ.
ಈ ಕಡೆ ಬಂದು ಇರ್ಲಿ ಇರ್ಲಿ ಇರ್ಲಿ. ಭಜಂತ್ರಿ ಅಲ್ಲ, ಆಯ್ತು ಆಯ್ತು, ಮಾಡ್ಸು. ಆಯ್ತು, ಹಾಂ,
ಇಲ್ಲಿ ಮಾತಾಡಿದ್ರೆ ನಿನ್ನ ಕೈ ಕಟ್ಟಾಗೈತ್ರಿ, ಇಲ್ಲಿ ಎರಡು ತೌಲ್ ಇದಾಗೈತ್ರಿ.
ಇರ್ಲಿ ಇರ್ಲಿ. ಡಾಕ್ಟ್ರ್ ಯಾರು ನೋಡೋದಿಲ್ಲ? ಇಲ್ಲಿ ಹೇಳ್ತಾನೆ ಹೇಳ್ತಾನೆ, ಎಲ್ಲ ಸರಿ ಮಾಡಿಸ್ತಾನೆ, ಏನು ತೊಂದರೆ ಇಲ್ಲ. ಹಾಂ, ನಮ್ಮ ವೀರೇಶ್ ಎಲ್ಲ ಆ ಪೇಷಂಟ್ ಬಾಜು ಯಾರದಾರ?
ಇಲ್ಲ, ಅವ
ಎರಡು. ಹಾಂ, ಸ್ವಲ್ಪ ಇವ್ರಿಗೆ ಏನೇನು ಬೇಕೆಲ್ಲ ಅರೇಂಜ್ಮೆಂಟ್ ಮಾಡು. ಹಾಂ, ಸೋಲೆ ಇವನ ಅವ್ನು ಹಿಡ್ಕೊಲೆ, ಇವು ಇವಂಗೊಂದು ಕೊಡು. ನೀ ಇಟ್ಕೋ, ಇವನ್ನೆಲ್ಲ ತೋರ್ಸ್ರಿ. ಏನಾದ್ರು ಎಲ್ಲ ನಮ್ಮ ಹುಡುಗ ಇಲ್ಲೇ ಇರ್ತಾನೆ. ಹಾಂ, ಎಲ್ಲ ಮಾಡಿಸ್ತಾನೆ. ಆರಾಮಾಗಿ ಕೇಳಿ, ಏನಾಗಲ್ಲ, ಹೆದರಬೇಡ. ಹಾಂ, ಇನ್ನು ಉಳ್ಕಿದಾರೆ
ಅಲ್ಲ ಸರ್.
ಈಗ ಈಚೆ ಕಡೆ ವಿಚಾರ.
ಇರ್ಲಿ ಇರಲಿ.
ನಿಮ್ಮ ಏನಾಗೈತೆ? ಮತ್ತೇನು ಸಮಸ್ಯೆ ಇಲ್ಲ, ಎಲ್ಲ ಮಾಡ್ತಾರೆ. ಅವ್ರು ಏನು ಚಿಂತೆ ಮಾಡಬೇಡ. ಬಂದ ಮೇಲೆ ಮುಗಿತಾ ಮಾಡಿಸ್ತಾರೆ. ಹಾಂ, ಇಟ್ಕೋ. ಆರಾಮಿದ್ರೆ ಏನಾಗಲ್ಲ.
ಯಾಕೆ ಬಂತ?
ಸರ್, ಎಲ್ಲ ಒಂದೇ ನೋಡಿ ಸರ್.
ಸರ್,
ಫೋನ್ ಇಡಿ ಸರ್. ಸರ್, ಆ ಕಡೆ ಒಂದು ಸ್ವಲ್ಪ ಬಂದು ಮಾತಾಡಿ.
ಏನು ಈಗ ಎಲ್ಲ ಮಾಡ್ತೀನಿ, ಏನು ಚಿಂತೆ ಮಾಡಬೇಡ. KMC ಬಂದ್ಮೇಲೆ ಅದಕ್ಕೆ ಅರೇಂಜ್ಮೆಂಟ್ ಎಲ್ಲ ಐತಿ.
ಯಾರವ?
ಸೋಮವಾರ ಅವ್ರು ಕೇಳ್ತೇನೆ. ಇಲ್ಲ, ನೀವು ಮಾಡ್ತಾರೆ, ಅವ್ರು ಮಾಡ್ತಾರೆ.
ನೋಡಾಕತ್ತಾರ ಸರ್, ಎಲ್ಲರೂ ಇಲ್ಲೇ ಅದಾರ ಸರ್. ಡಾಕ್ಟ್ರು ಇಲ್ಲೇ ಅದಾರ ಸರ್, ನೋಡಾಕತ್ತಾರ ಸರ್ ಎಲ್ಲರೂ. ಏನು ಸರ್? ಹಾಂ ಸರ್.
ಸರಿ ಆಗ್ಬೇಕು ಮುಂದೆ ಮುಂದೆ. ಏಯ್, ಬಾಯ್ ಮಾಡಬೇಡ್ರಿ ಒಟ್ಟು ಒಂದು 5 ನಿಮಿಷ. ನವಲಗುಂದ ತಾಲೂಕಿನ ಚಿಲಕವಾಡ ಗ್ರಾಮದ HK and JK Konareddy ಸರ್ಕಾರಿ ಪ್ರೌಢಶಾಲೆಯ ವಿದ್ಯಾರ್ಥಿಗಳು ಸ್ಯಾಟರ್ಡೆ ಸಂಡೇ ಸ್ಪೆಷಲ್ ಕ್ಲಾಸ್ ಸೇರಿಸ್ಕೋತಾರೆ. SSLC ರಿಸಲ್ಟನ್ನು ಹೆಚ್ಚಿಗೆ ಮಾಡುವಂಥ ಪ್ರಯತ್ನದಲ್ಲಿ ಎಲ್ಲ ವಿದ್ಯಾರ್ಥಿಗಳು ಭಾಗವಹಿಸ್ತಾರೆ. ಇವತ್ತು ಅವರು ಸ್ಕೂಲಿಗೆ ಬಂದಾಗ ಸ್ಪೆಷಲ್ ಕ್ಲಾಸ್ ಮುಗಿಸಿ ಊರಿಗೆ ಹೋಗೋ ಹೊತ್ನ್ಯಾಗ ಒಂದು ಕಾರ್ನಲ್ಲಿ ಡ್ರಾಪ್ ತೊಗೊಳ್ಳೋ ಹೊತ್ನ್ಯಾಗ ಇಂಥ ಘಟನೆ ಆಗಿದೆ. ಅವ್ರಿಗೆಲ್ಲರಿಗೂ ಡಾಕ್ಟ್ರು ಒಳ್ಳೆ ಚಿಕಿತ್ಸೆಯನ್ನು ಕೊಡತ್ತಾರೆ. ಒಬ್ರಿಗೆ ಸ್ವಲ್ಪ ತ್ರಾಸಿದೆ, ಇನ್ನು ಉಳ್ಕಿದವ್ರು ಸ್ವಲ್ಪ ಮೈನರ್ ಇದ್ದರೂ ಕೂಡ ಅವನು ಸೀರಿಯಸ್ ಆಗಿ ನಮ್ಮ ಪೊಲೀಸ್ ಅಧಿಕಾರಿಗಳು ಎಲ್ಲರೂ ಕೂಡಿ ಇವತ್ತು ಬಂದು ಇಲ್ಲಿ ಅಡ್ಮಿಟ್ ಮಾಡಿದ್ರು. ನನಗೆ ಆ ಮಾಹಿತಿ ಸಿಕ್ತು. ಇವತ್ತು ನಾವು ಬದಾಮಿಂದ ನೇರವಾಗಿ ಇಲ್ಲಿ ಬಂದು ಅವ್ರಿಗೆ ಏನೇ ಆಗೈತೆ ಆರೋಗ್ಯವನ್ನು ವಿಚಾರಿಸಿ ಮಾಡಿ ಡಾಕ್ಟ್ರಿಗೆ ಸೂಚನೆ ಕೊಟ್ಟೇನಿ. ಯಾವುದೇ ರೀತಿ ತೊಂದರೆ ಆಗದ ರೀತಿಯಲ್ಲಿ ಅವ್ರಿಗೆ ಚಿಕಿತ್ಸೆಯನ್ನು ಕೊಡ್ತೀವಿ. ತೊಂದರೆ ಘಟನೆ ಇಲ್ಲ, ಅವರು ಡ್ರಾಪ್ ಕಾರ್ನಾಗ ಕಾರ್ ಅಂದ್ರೆ ಅದು ತಗ್ಗಿಗೆ ಬಿದ್ದೈತೆ, ಅದು ಡ್ರೈವರ ಕಂಟ್ರೋಲ್ ತಪ್ಪಿರ್ಬೇಕು, ಏನಾಗೈತೆ ಗೊತ್ತಿಲ್ಲ ನಂಗೆ ಮಾಹಿತಿ ಪೂರ್ತಿ.
ಘಟನೆಗೆ ಏನು ಕಾರಣ? ಕಾರ್ ಆಕ್ಸಿಡೆಂಟ್ಗೆ ಏನು ಕಾರಣ?
ಪೊಲೀಸರು ಅದನ್ನು ವಿಚಾರ ಮಾಡ್ತಾರೆ. ಬಟ್ ಅದ್ರದ್ದು ಕಾರ್ನಲ್ಲಿ
ಅಲ್ಲ, ಕುಡ್ದಿತ್ತಂತ ಡ್ರೈವರ್ ಅನ್ನೋದು,
ಇಲ್ಲ, ಆ ಮಾಹಿತಿ ನನಗಿಲ್ಲ.
ಕುಡ್ದೇನೋ ವೆಹಿಕಲ್ ಚಲಾಯಿಸ್ತಿದ್ದ.
ಇಲ್ಲ, ನನಗೇನೂ ಮಾಹಿತಿ ಇಲ್ಲ. ಹಿಂಗೆ ಬಂತಂದ್ರು ಆಕ್ಸಿಡೆಂಟ್ ಆಗೋದಕ್ಕೆ ಸೀದಾ ಮಕ್ಳಿಗೆ ಹಿಂಗೆ ಆಗೈತೆ, ಅದಕ್ಕೆ ನಾ ಇಲ್ಲಿ ವಿಸಿಟ್ ಮಾಡೀನಿ.
ಸರ್, ಈಗ ಮಕ್ಕಳಿಗೆ ಏನೂ ಆಗಿಲ್ಲ. ಅಕಸ್ಮಾತ್ ಇನ್ ಕೇಸ್ ಏನಾರ ಆಗಿದ್ರೆ ಯಾರು ಹೊಣೆ ಇದಕ್ಕೆಲ್ಲ? ಈಗ ಎಕ್ಸ್ಟ್ರಾ ಕ್ಲಾಸ್ ಅಂತ ಒಂದು ಕಡೆ ಮಕ್ಕಳ ಭವಿಷ್ಯದ ದೃಷ್ಟಿ, ಇನ್ನೊಂದು ಕಡೆ ಈಗ ಮಕ್ಕಳಿಗೆ ಹಿಂಗಾಗೈತಿ, ಇದಕ್ಕೆಲ್ಲ ಯಾರು ಹೊಣೆ?
ನೋಡಿ, ಇವತ್ತಿನ ವಿಚಾರದಾಗ SSLC ಮಕ್ಕಳು ಹೆಚ್ಚಿನ ರ್ಯಾಂಕಿಗೆ ಬರಬೇಕು ಅನ್ನೋಂಥ ಪ್ರಯತ್ನ ಮಾಡ್ತೀವಿ ಎಲ್ಲ ಕಡೆ. ಇಂಥ ಘಟನೆಗಳು ಅಕಸ್ಮಾತ್ ಎಲ್ಲೋ ಹಿಂಗೆ ಆಗತ್ತಂತ ಯಾರಿಗೆ ಕನಸಿದೆ ಇದು? ಮಕ್ಕಳು ಇವತ್ತು ಓದಾಕೆ ಬಂದವು, ಸಂಡೇ ಎಷ್ಟು ಇಂಟ್ರೆಸ್ಟು, ಭಾಳ ಜನ ಇಂಟ್ರೆಸ್ಟ್ಲೇ ಓದ್ಬೇಕು ಅನ್ನುವಂಥ ಮೈಂಡ್ ಇದೆ. ನಮ್ಮಲ್ಲಿ ಸರ್ಕಾರಿ ಪ್ರೌಢಶಾಲೆ, ಸರ್ಕಾರಿ ಪದವಿ ಪೂರ್ವ ಕಾಲೇಜ್, ನಮ್ಮ ತಂದೆ ಮತ್ತು ನಮ್ಮ ಕಾಕನ ಹೆಸರಲ್ಲಿ ಜಮೀನು ಕೊಟ್ಟು ಕಲ್ತೇವೆ. ಹೆಂಗಂದ್ರೆ ಸ್ಟ್ರೆಂತ್ ಹೆಚ್ಚಾಗ್ಬಿಟ್ಟಿದೆ. ಭಾಳ ಜನ ಓದಬೇಕು, ಇದು ಮಾಡಬೇಕು, ಒಳ್ಳೆ ಟೀಚರ್ಸ್ ಅದ. ಮತ್ತು ಹುರುಪ್ಲಿಂದ ಕಲಿಯೋತ್ನಾಗ ಊರಿಗೆ ಹೋಗೋತ್ನಾಗ ಇಂಥ ಘಟನೆ ಆದ್ರೆ ಏನು ಮಾಡೋಕ್ಕಾಗಲ್ಲ. ಅದಕ್ಕೆ ಸರ್ಕಾರ ಅದಕ್ಕೆ ಏನು ಬೇಕು, ಅದಕ್ಕೆ ಏನೇನು ಸಹಾಯ ಮಾಡೋಕ್ಕೆ ಸಾಧ್ಯ ಐತಿ ಎಲ್ಲ ನಾವು ಮಾಡ್ತೇವೆ ವ್ಯಕ್ತಿಗಳು. ಓಕೆ.
ನಮ್ಮ ಹೆಸರು ಮಂಜಪ್ಪ ಬಸಪ್ಪ ಭಜಂತ್ರಿ.
ಏನಾಗೈತ್ರಿ?
ನಮ್ಮ ಅಣ್ಣನ ಮಗ ಅಜಯ್ NH Koonareddy ಅವ್ರ ಸ್ಕೂಲ್ನಾಗ ಓದಕ್ಕೆ ಹೋಗ್ತಿದ್ದ. ಬೆಳಗಿಂದು ಇವತ್ತು ಸ್ಪೆಷಲ್ ಕ್ಲಾಸ್ ಐತೆ ಅಂತ ಮೇಡಮ್ ಅವ್ರು ಹೇಳಿದ್ರಂತ, ಟೀಚರ್ ಮೇಡಮ್ ಅವರು. ಅದಕ್ಕೆ ಅವನು 10 ಗಂಟೆಗೆ ಸ್ಕೂಲಿಗೆ ಹೋಗಿದ್ದ. ಸ್ಕೂಲ್ ಮುಗಿದಿಂದಾಗ ಬರೋದು ಬಸ್ಸು ಲೇಟು. ಬಸ್ಸಿನ ಇವಾಗ ಫ್ರೀ ಬಸ್ಸಿನಿಂದ ಎಫೆಕ್ಟ್ ಆಗಿ ಹುಡುಗರಿಗೆ ಶಾಲೆದಿಂದ ಬರೋಕೆ ಅನುಕೂಲ ಇಲ್ಲದಕ್ಕೆ ಅವನು ಕೈ ಮಾಡಿ ಹಾರ್ನ್ ಹೊಡೆದವನು. ಯಾರು ಕಾರ್ ಗಾಡಿ ಅವನು, ಬರ್ರಪ್ಪ ಹಿಂಗೆ ನಾನು ಅಲ್ಲಿ ನಾಗರಳ್ಳಿ ಹೊಂಟೇನಿ, ನೀವು ನಾಗರಳ್ಳಿ ಯಾರು, ಅವನು ಪರಿಚಯಸ್ಥ, ಅದ ಊರಿನ ಹಳೆಯ. ಹಿಂಗಾಗಿ ಅವನು ಹತ್ತಿಸ್ಕೊಂಬಂದು ಭಾಳ 20 ಮೀಟ್ರ್ ಕೂಡ ಹೋಗಿಲ್ಲ ಅವನು. ಏನಪ್ಪ ರೋಡ್ ಹಂಪ್ ಐತೆ, ನೈಸ್ ರೋಡು, ಸ್ಕೂಲ್ ಅಂತಲ್ಲಿ ನೈಸ್ ರೋಡ್ ಐತೆ, ಏನು ರೋಡ್ ಹಂಪ್ ಇಲ್ಲ, ಒಂದು ತಗ್ಗೈತೆ ಅಪ್ಪ, ಏನು ಬಿಡಪ್ಪ ಕಟ್ ಮಾಡೋಕೆ ಹೋಗಿ ಒಯ್ದಾನ. ಸ್ಟ್ರೇಟ್ ರೋಡು, ಡಿವಾರ್ಗೆ ಹೊಡೆದಿಲ್ಲ ಅವನು, ಹೋಗಿ ಹಳ್ಳಕ್ಕೆ ಕೆಡವ್ಯಾನ.
ಎಷ್ಟು ಮಂದಿ ಗಾಯ ಆಗ್ಯಾರ?
6 ಮಂದಿ ಮಕ್ಕಳು, ಎಲ್ಲ ಒಂದು SSLC ಹುಡುಗರು, 6 ಮಂದಿ ಮಕ್ಕಳು.
ಇದಕ್ಕೆಲ್ಲ ಎಲ್ಲ ಫ್ರೀ ಬಸ್ಸಿಂದ ಕಾರಣ ಅಂತೀರಿ?
ಹಾಂ, ಫ್ರೀ ಬಸ್ ಕಾರಣ. ಡ್ರೈವರು ಡ್ರಿಂಕ್ ಮಾಡಿದಾನೆ.
ಹಾಂ
ಅವನು ಮಾನವೀಯತೆಯಾಗ ಒಬ್ಬ ಶಾಲಿ ಮಕ್ಕಳು ಅಂತ ಕರ್ಕೊಂಡು ಹೋಗಕನ ಹಾರ್ನ್ ಹೊಡೆದು ಹತ್ತಿಸ್ಕೊಂಡ ಅವನು.
ಹಾಂ
ಆದ್ರೆ ಒಂದು ದುರಾದೃಷ್ಟ ಈ ಥರ ಆಗೈತೆ.
ಹಾಂ. ಟೈಮ್ ಟು ಟೈಮ್ ಬಸ್ ಅದಾವು.
ಬಸ್ಸು ಟೈಮ್ ಟು ಟೈಮ್ ಇಲ್ಲ, ಒಂದು ಬಸ್ ತಪ್ಪುತ್ತೈತೆ. ಯಾಕಂದ್ರೆ ಇವಾಗ ಎಲ್ಲ ಹೆಣ್ಮಕ್ಳು ತುಂಬ್ಕೊಂಡ್ಬಿಡ್ತಾರೆ ಬಸ್ನಲ್ಲಿ, ಗಂಡು ಮಕ್ಳು ಅಂಕಿಗೆ ಸೀಟ್ ಇಲ್ಲ, ಹುಡುಗರು ನಿಂತ್ಕೊಂಡು ಹೋಗ್ಬೇಕು, ನಿಂತ್ಕೊಂಡು ಜರ್ನಿ ಮಾಡಬೇಕು. ಈ ಸ್ಥಿತಿ ಒಳಗೆ ಅವರು ಯಾವ ವೆಹಿಕಲ್ ಬರ್ತೈತೆ, ಬೈಕ್ ಬಂದರು ಕೈ ಮಾಡಿ ಹತ್ತಾರೆ, ಯಾರು ಹಾರ್ನ ಹೊಡೆದ್ರು ಹತ್ತಿಸ್ಕೊಂಬರ್ತಾರೆ. ಹಾಂ, ಡ್ರಿಂಕ್ ಫುಲ್ ಕುಡ್ದ. ನಾನೇ ಅವನಿಗೆ ಎಲ್ಲ ಫೋಟೋ ತಗೊಂಡೀನಿ, ವಿಡಿಯೋ ಐತೆ ನನ್ನ ಕಡೆ. ಆ ಒಂದು
ಈಗ ಘಟನೆ ಒಳಗೆ ಯಾರಿಗೂ ಮಕ್ಕಳು ಏನೂ ಆಗಿಲ್ಲ. ಅಕಸ್ಮಾತ್ ಸಮಸ್ಯೆ ಆಗಿತ್ತಂದ್ರೆ ಮಕ್ಕಳನ್ನು ಓದ್ಸಾಕ ನೀವು ಕಳಿಸ್ತೀರಿ.
ಸಮಸ್ಯೆ. ಹ್ಞೂ, ನಾವು ಬಡವರು, ಯಾರು ನಾವು ಬಡವರು, ನಮ್ಮ ಮಕ್ಕಳು ಓದಲಿ, ಒಂದು ಒಳ್ಳೆಯ ಸ್ಥಾನಕ್ಕೆ ಬರಲಿ ಅನ್ನೋ ಉದ್ದೇಶಕ್ಕೆ ನಾವು ಸ್ಕೂಲಿಗೆ ಕಳಿಸೋದು. ಮತ್ತು ಮಕ್ಕಳಿಗೆ ಈ ಥರ ಆದರೆ ನಾವು ಯಾವ ಸ್ಕೂಲಿಗೆ ಕಳ್ಸೋದು ಹೇಳು?
ನಿಮ್ಮ ಹೆಸರು?
ನಮ್ಮ ಹೆಸರು ಮಂಜಪ್ಪ ಬಸಪ್ಪ ಭಜಂತ್ರಿ ಅಂತೇಳಿ.